Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದು ಬುಧವಾರದ vlog ಆಗಿರುತ್ತೆ. ಬುಧವಾರ ಬೆಳಿಗ್ಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ನೇಚರಿಂದ, ಅಂದರೆ ಬೆಳಿಗ್ಗೆ ಟೈಮಲ್ಲಿ ಇವಾಗಂತೂ ಒಂಥರ ಮಂಜು ಮಂಜು ಥರ ಇರುತ್ತಲ್ವ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೂರದ ಮರಗಳು, ಆಮೇಲೆ ಅಲ್ಲಿ ಒಂದು ಸ್ಕೂಲ್ ಇದೆ, ಅದೆಲ್ಲ ಅಷ್ಟೊಂದು ಜಾಸ್ತಿಯಾಗಿ ಕಾಣಿಸ್ತಾನೇ ಇಲ್ಲ, ಫುಲ್ಲು ಮಂಜಾಗ್ಬಿಟ್ಟಿದೆ. ಇವಾಗ ನಾನು ನಂದು ನಮಾಜೆಲ್ಲ ಆದ ನಂತರ ಸ್ವಲ್ಪ ಹೊತ್ತು ಕೂತಿದ್ದೆ. ಏನೂ ಕೆಲಸ ಇತ್ತಿಲ್ಲ, ಸಾರಿತ್ತು. ಅಂದರೆ ಕೆಲಸ ಇತ್ತಿಲ್ಲ ಅಂದರೆ ಮಕ್ಕಳು ಹೋದ್ಮೇಲೆ ಕೆಲಸ ಎಲ್ಲ ಸ್ಟಾರ್ಟ್ ಆಗೋದಲ್ವ, ಹಾಗಾಗಿ. ಆಮೇಲೆ ರಾತ್ರಿ ನಾನು ಕಡಲೆಕಾಳು ಆಲೂಗಡ್ಡೆ ಹಾಕಿ ಸಾರು ಮಾಡಿದ್ದೆ. ಸೊ ಅದೇ ಇತ್ತು ಬೆಳಿಗ್ಗೆಗೆ. ಇವತ್ತು ಬೇರೆ ಏನು ಸ್ಪೆಷಲಾಗಿ ಮಾಡಬೇಕಾಗಿತ್ತಿಲ್ಲ. ಹಾಗಾಗಿ ನಾನಿಲ್ಲಿ ಕಡುಬು ಇದೆ, ಪಿಂಡಿ ಹೇಳ್ತಾರಲ್ವ, ಮಂಗಳೂರು ಕಡೆ ಪಿಂಡಿ ಅಂತಾರೆ, ಕನ್ನಡದಲ್ಲಿ ಕಡುಬು ಅಂತಾರಲ್ವ, ಸೊ ಅದನ್ನು ಇಲ್ಲಿ ಮಾಡ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ನಾನು ಎಳ್ಳಿತ್ತು, ಅದರದ್ದು ಈ ಥರ ಉಂಡೆ ಥರ ಮಾಡ್ತಾರಲ್ವ, ಅದನ್ನು ಮಾಡಿಟ್ಟಿದ್ದೆ. ನೋಡಿ, ಇದೇ ಕಡಲೆಕಾಳನ್ನು ಆಲೂಗಡ್ಡೆ ಹಾಕಿ ಮಾಡಿರುವಂತಹ ಸಾರು. ಇದು ಸ್ವಲ್ಪ ರಾತ್ರಿ ಮಾಡಿಟ್ಟಿದ್ದೆ, ಅದು ಇತ್ತು, ಉಳಿದಿತ್ತು, ಅದಕ್ಕೇ ಫ್ರೆಶ್ ಆಗಿ ಬೇರೆ ಮಾಡಿ ಒಟ್ಟಿಗೇನೆ ಸ್ಟೀಮ್ ಆಗೋದಕ್ಕೆ ಇಟ್ಟಿದ್ದೀನಿ.
ಅಲ್ಲಿನಾ ಏನೇ ಟೈಮ್ ಆಯ್ತು
ಹಾಗೆಯೇ ಅಷ್ಟೊತ್ತಿಗೆ 7 o'clock ಆಯಿತು ಬೆಳಿಗ್ಗೆ.
ಏನಿ ಫುಲ್
ಹಾಗಾಗಿ ಮಗಳನ್ನ ಎಬ್ಬಿಸ್ತಾ ಇದ್ದೀನಿ ಸ್ಕೂಲಿಗೆ ಅಂತೇಳಿ. 7 ಗಂಟೆ ಆಗುವಾಗ ಕರೆಕ್ಟಾಗಿ ಎದ್ರೇ 8 ಗಂಟೆ ಆಗುವಾಗ ಕರೆಕ್ಟಾಗಿ ಅವರು ರೆಡಿ ಆಗ್ತಾರೆ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ.
ಬೇಗ.
ಆಮೇಲೆ ಹಸ್ಬೆಂಡ್ ಅದು ತಿನ್ನಲ್ಲ, ಕಡುಬು ಇದೆಯಲ್ವ ಪಿಂಡಿ, ಅದು ಹಸ್ಬೆಂಡ್ ತಿನ್ನಲ್ಲ. ಸೊ ಅವರಿಗೋಸ್ಕರ ಇಲ್ಲಿ ನಾನು ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಜೊತೆಗೆ ಕಡಲೆ ಕರಿ ಸಾರಿದೆಯಲ್ವ, ಅದ್ರ ಜೊತೆಗೆ ಟೀ ಕೊಡ್ತಾ ಇದ್ದೀನಿ. ನಂದು ಈ ಪ್ಲೇಟ್ ಇದೆಯಲ್ವ ಫ್ರೆಂಡ್ಸ್, ನಾನಿದು ಹಾಸನದಲ್ಲಿ ಮದುವೆಯಾಗಿ ಫಸ್ಟಿಗೆ ಹೋದಾಗ ಮನೆಗೆ ಸಾಮಾನು ತೆಗಿತೀವಲ್ವ, ಅದ್ರ ಜೊತೆ ತೆಗ್ದಿರೋದು. ಆವಾಗ ತೆಗ್ದಿರೋದು 6 ಪ್ಲೇಟನ್ನು ತಗೊಂಡಿದ್ದೆ.
ಅಲೀಜಾ ಇದು ಓಡಿಗಿಡಿ ಬಲ್ಲೆಗು ಬೈರ ನಿನ್ನ ಅಲ್ಲಿ ಸ್ನೇಕ್ ಬೈರಲಿಜನು ಬಟೆ
ಆವಾಗ ಒಂದೊಂದು ಪ್ಲೇಟಿಗೆ 250 ರುಪೀಸ್ ಥರ ತಗೊಂಡಿದ್ರು. ಇವಾಗ 12 ಇಯರ್ಸ್ ಆಯ್ತದು, ಇಷ್ಟರ ತನಕ ಒಂದು ಪ್ಲೇಟೂ ಕಟ್ಟಾಗಿಲ್ಲ, ಏನೂ ಆಗಿಲ್ಲ.
ನೀರಿದ್ದಿ ಇಪ್ಪರ ಬಾ.
ತುಂಬ ಸತಿ ಕೆಳಗಡೆ ಎಲ್ಲ ಬಿದ್ದಿದೆ, ಬಟ್ ಏನೂ ಆಗಿಲ್ಲ. ಸೊ ಅದನ್ನು ಹೇಳೋಣ ಅಂತೇಳಿ ಆಯಿತು, ಅದಕ್ಕೋಸ್ಕರ ಹೇಳಿದೆ. ಇವಾಗೆಲ್ಲ ಪ್ಲೇಟ್ಗಳೆಲ್ಲ ಬೇಗ ಬೇಗ ಕಟ್ಟಾಗುತ್ತೆ, ಬಟ್ ಅದು ತುಂಬಾ ಗಟ್ಟಿ ಇದೆ. ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿಯಾಗಿ ಕೆಳಗಡೆ ನಿಂತ್ಕೊಂಡು ಇಲ್ಲಿ ನೋಡಿ ಡಾನ್ಸ್ ಮಾಡ್ತಾ ಇದ್ದಾರೆ. ಆಟೋ ಬಂದಿಲ್ಲ, ಅಷ್ಟರ ತನಕ ಇಲ್ಲಿ ಟೈಮ್ ಪಾಸ್ ಮಾಡ್ಕೋತಾ ಇದ್ದಾರೆ.
ಹಾಗೆಯೇ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋದರು, ನಂದು ಮನೆ ಕೆಲಸನೂ ಆಗಿತ್ತು. ಇವಾಗ ಅಷ್ಟೊತ್ತಿಗೆ ಒಂದು ಆರ್ಡ್ರ್ ಬರೋದಿತ್ತು ಮೀಶೋದಿಂದ ಪಾರ್ಸೆಲ್. ಸೊ ಅದೂ ಬಂತು. ನಾನು ಲಾಸ್ಟ್ ಟೈಮಲ್ಲಿ ಒಂದು ಮೀಶೋದಿಂದ ಒಂದು ಫ್ರಾಕ್ ತರಿಸಿದ್ದೆ, ಅದು ತುಂಬಾ ಚೆನ್ನಾಗಿ ಬಂದಿತ್ತು, ಕಮ್ಮಿ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿಲೇ ಬಂದಿತ್ತು. ಬಟ್ ಇದು ಪರವಾಗಿಲ್ಲ, ಅಂದರೆ 290 ರುಪೀಸ್ ತಗೊಂಡಿದ್ದಾರೆ, ಪರವಾಗಿಲ್ಲ, ಚೆನ್ನಾಗಿತ್ತು. 290 ರುಪೀಸಿಗೆ ಕೊಡ್ಬೋದು. ಆದರೆ ನನ್ನ ಮಗಳಿಗೆ ಹಾಕಿದ ನಂತರ ಒಂಥರ ಕಾಣಿಸ್ತಾ ಇತ್ತು, ಚೆನ್ನಾಗೇ ಕಾಣಿಸ್ತಾ ಇತ್ತಿಲ್ಲ. ಹಾಗಾಗಿ ಅದನ್ನು ರಿಟರ್ನ್ ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಹಾಗೆಯೇ ಇವತ್ತು ನಾನೊಂದು ಚಿಕನ್ ಕರಿ ಮಾಡ್ತಾ ಇದ್ದೀನಿ, ಚಿಕನ್ ಸಾಲ್ನ ಅಂತೇಳಿ, ತುಂಬಾ ಚೆನ್ನಾಗಾಗುತ್ತೆ. ಅದನ್ನು ಮಾಡೋದಕ್ಕೆ ಇಲ್ಲಿ ನಾನು ಧನ್ಯಾ ಬೀಜ ಇದೆಯಲ್ವ, ಅದು, ಜೀರಿಗೆ, ಆಮೇಲೆ ಕಾಳು ಮೆಣಸು, ಆಮೇಲೆ ಸೋಂಪು ಇದೆಯಲ್ವ, ಅದೆಲ್ಲ ಒಂದೇ ಥರ ಕ್ವಾಂಟಿಟಿಲಿ ತಗೊಂಡಿದ್ದೀನಿ, ಎಲ್ಲ ಸೇಮ್ ಕ್ವಾಂಟಿಟಿನೇ. ಹಾಗೆಯೇ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಆಮೇಲೆ ಕಾಯಿ ಇದೆಯಲ್ವ ತೆಂಗಿನಕಾಯಿ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿನೂ ಹಾಕ್ಕೊಂಡಿದ್ದೀನಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಇದೆಯಲ್ವ, ಅದನ್ನು ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಬ್ರೌನ್ ಮಾಡಿಟ್ಟಿದ್ದೆ. ಸೊ ಅದನ್ನು ಇವಾಗ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಹಾಗೇ ಹಾಕೋಬೋದು ಫ್ರೈ ಮಾಡೋದಕ್ಕೆ. ಬಟ್ ನನಗೆ ಸ್ವಲ್ಪ ಲೇಜಿ ಥರ ಆಯಿತು ಅದನ್ನು ಬೆಳ್ಳುಳ್ಳಿನ ಸುಳಿಯೋದಕ್ಕೆ. ಹಾಗಾಗಿ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ ನಂತರ, ಇವಾಗ ತಣ್ಣಗಾದ ನಂತರ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಇದರದ್ದು ಅರೋಮಾ ಅಂತೂ ಫ್ರೆಂಡ್ಸ್. ತುಂಬಾ ನಾವು ಕುಕ್ಕರಲ್ಲಿ ಮಾಡೋದು ಈ ಕರಿ, ಹಾಗಾಗಿ ಏನಾಗುತ್ತೆ ಅಂದರೆ ಅದರದ್ದು ಕುಕ್ಕರಿದು ವಿಶಿಲ್ ಹೋಗುವಾಗ ಒಳ್ಳೆ ಅರೋಮಾ ಬರುತ್ತೆ. ನನಗೆ ನಿಮಗೇನಾದರೂ ಇದರದ್ದು ಸ್ಮೆಲ್ ಕೇಳ್ಸೋಕ್ಕಾಗಿದ್ರೆ ನಾನು ಕೇಳಿಸ್ತಾ ಇದೆ, ಅಷ್ಟೊಂದು ಒಳ್ಳೆ ಅರೋಮಾನು ಬರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ಹಾಗೆಯೇ ಇಲ್ಲಿ ಎಣ್ಣೆಗೆ ನಾನಿಲ್ಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೇನೆ, ಅಂದರೆ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಆಲ್ರೆಡಿ ಮಸಾಲ ಪೇಸ್ಟ್ ಮಾಡ್ಕೊಳ್ಳುವಾಗ ಈರುಳ್ಳಿನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಹಾಕೋತಾ ಇರೋದು, ಅಂದರೆ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ಇದೆಯಲ್ವ, ಅದನ್ನು ಒಂದು ಟೊಮೆಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ವಾಶ್ ಮಾಡಿಟ್ಟಿರುವಂತಹ ಚಿಕನ್ ಇದೆಯಲ್ವ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿನೂ ಆಮೇಲೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹೀಗೇ ಒಂದು 2 ನಿಮಿಷ ಆದ್ರೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದರದ್ದು ಕಲರ್ ಸ್ವಲ್ಪ ಚೇಂಜ್ ಆಗೋ ಥರ ಚಿಕನ್ ಇದು. ನಂತರ ನಾವಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಪೇಸ್ಟ್ ಇದೆಯಲ್ವ, ಮಸಾಲ ಪೇಸ್ಟ್, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇದನ್ನು ಹಾಕಿ ಒಂದು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಆವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಗ್ಯಾಸ್ ಫ್ಲೇಮ್ನ ಲೋ ಮಾಡಿಟ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅದು ಪಟ ಪಟ ಅಂತೇಳಿ ಹಾರುತ್ತೆ. ನೋಡಿ ಇಲ್ಲಿ ಗೋಡೆಗೆಲ್ಲ ಹಾರಿದೀವಲ್ಲ, ಇದೇ ಥರ ಮುಖಕ್ಕೆಲ್ಲ ಹಾರಿಬಿಟ್ರೆ ಗೊತ್ತಿದೆಯಲ್ವ, ಮುಖದಲ್ಲೆಲ್ಲ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಕೊಂಡೇ ಹಾಕಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪುಡಿನೂ ಒಂದು ಸ್ಪೂನಷ್ಟು ಖಾರದ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ನಾವು ಮಿಕ್ಸಿಲಿ ಮಸಾಲ ರುಬ್ಬಿದ್ನಲ್ಲ, ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀವು ಅಷ್ಟನ್ನು ಹಾಕ್ಕೋಬೋದು. ನೋಡಿ, ನಾನು ಇವಾಗ ಇಷ್ಟು ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುಕ್ಕಾದ ನಂತರ ಸ್ವಲ್ಪ ತಿಕ್ಕಾಗುತ್ತೆ ಇದು. ಇಲ್ಲಿ ಸ್ವಲ್ಪ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ತುಂಬ ವಾಯ್ಸ್ ಕೇಳಿಸ್ತಾ ಇರ್ಬೋದು ಫ್ರೆಂಡ್ಸ್. ಅದೇನೆಂದರೆ ಕೆಳಗಡೆ ನಮ್ಮದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅವರು ಅಲ್ಲಿ ಬಾವಿ ತೋಡ್ತಾ ಇದ್ದಾರೆ. ಸೊ ಅಲ್ಲಿ ಕೆಲಸದವ್ರು ಇದ್ದಾರಲ್ವ, ಅವರು ಬೊಬ್ಬೆ ಹಾಕಿ ಮಾತಾಡೋದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಥರ ಶಬ್ದ ಕೇಳಿಸ್ತಾ ಇರೋದು. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಒಂದು 2 ವಿಶಿಲ್ ಬಂದರೆ ಚೆನ್ನಾಗಿ ಬೇಯುತ್ತೆ, ಆವಾಗ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಇಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ. ಸೊ ಫ್ರೆಂಡ್ಸ್, ಇನ್ನೊಂದು ಏನು ವಿಷಯ ಅಂತ ಹೇಳಿದರೆ, ಅದೇ ಹೇಳಿದ್ನಲ್ಲ ನಂದು ಚಾನಲ್ ಡಿಲೀಟ್ ಆಗಿದೆ ಅಂತೇಳಿ. ನನಗೆ ಇವಾಗ ಅನ್ನಿಸ್ತಾ ಇದೆ ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದ್ದೀನಿ ಅಂತೇಳಿ. ಯಾಕೆಂದರೆ ನಂದು ಚಾನಲ್ ಜಿಮೇಲ್ ಅಕೌಂಟ್ ರಿಕವರಿ ಮಾಡಲಿಕ್ಕೆ ಅಂತೇಳಿ ಬಂತಲ್ವ. ಸೊ ನಂತರ ನಾನೇನು ಮಾಡಿದೆ ಅಂದರೆ, ಅದು ಹೋಯಿತು ನಂದು ಜಿಮೇಲ್ ಅಕೌಂಟೆಲ್ಲ ರಿಕವರಿ ಆದ ನಂತರ ನನಗೆ ಯೂಟ್ಯೂಬ್ ಚಾನಲ್ ಬಂದಿಲ್ಲ ರಿಟರ್ನ್. ಅಂದರೆ ಚಾನಲ್ ಬಂದಿತ್ತು, ಯಾವುದೇ ಸಬ್ಸ್ಕ್ರೈಬರ್ಸ್ ಇಲ್ಲ, ಯಾವುದೇ ವೀಡಿಯೋಸ್ ಇಲ್ಲ, ಏನೂ ಇತ್ತಿಲ್ಲ. ಬಟ್ ನಾನಿನ್ನು ಡಿಲೇ ಮಾಡೋದು ಬೇಡ ಇನ್ನೊಂದು ಚಾನಲ್ ಓಪನ್ ಮಾಡೋದಕ್ಕೆ ಅಂತೇಳಿ ನಾನು ಇನ್ನೊಂದು ಹೊಸ ಚಾನಲ್ನ ಸ್ಟಾರ್ಟಿಂಗ್ನೇ ಸ್ಟಾರ್ಟ್ ಮಾಡಿದೆ. ಅದೇ ಹೆಸರಲ್ಲಿ ಸ್ಟಾರ್ಟ್ ಮಾಡಿದೆ, ಅದೇ ಲೋಗೋ ಎಲ್ಲ ಹಾಕಿನೇ ಸ್ಟಾರ್ಟ್ ಮಾಡಿರೋದು. ಬಟ್ ನನಗೆ ಇವತ್ತೊಂದು ಕಮೆಂಟ್ ಬಂತು, ಸಿಸ್ಟರ್ ನಮ್ಮದೂ ಚಾನಲ್ ಅದೇ ಥರ ಆಗಿಬಿಟ್ಟಿತ್ತು, ಬಟ್ 15 ಡೇಸ್ ಆದ ನಂತರ ನಂದು ರಿಕವರಿ ಆದಮೇಲೆ ವೀಡಿಯೋಸು ಸಬ್ಸ್ಕ್ರೈಬರ್ಸ್ ಎಲ್ಲ ರಿಟರ್ನ್ ಬಂತು ಅಂತೇಳಿ. ಬಟ್ ನನಗೆ ಆವಾಗ ಒಂದು ಸಲ ಬೇಜಾರಾಯಿತು, ನಾನೇನೋ ಅರ್ಜೆಂಟ್ ಮಾಡಿಬಿಟ್ಟೆ ಅಂತೇಳಿ. ಪರವಾಗಿಲ್ಲ, ಹೊಸ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ, ಇದರಲ್ಲಿ ಯಾವ ಥರ ಆಗುತ್ತೆ ಅಂತೇಳಿ ನೋಡೋಣ. ಹೋಗಿದ್ದು ಹೋಯಿತು, ಏನೂ ಮಾಡೋಕ್ಕಾಗಲ್ಲ. ಇವಾಗ ನಂದು ಚಿಕನ್ ಕರಿ ರೆಡಿಯಾಗಿದೆ ನೋಡಿ, ತುಂಬಾ ತಿಕ್ಕಾಗೂ ಬಂದಿತ್ತು ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಪರೋಟ ಜೊತೆಗೆಲ್ಲ ತುಂಬಾ, ಅನ್ನದ ಜೊತೆಗೇ ಚೆನ್ನಾಗಾಗುತ್ತೆ, ಪರೋಟಕ್ಕೆ ತುಂಬಾ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ಹಸ್ಬೆಂಡು ಮಧ್ಯಾಹ್ನ ಬಂದಿದ್ದರು, ಅವರೂ ಊಟ ಮಾಡ್ತೀನಿ ಅಂತ ಹೇಳಿದರು. ಸೊ ಅವ್ರಿಗೂ ಊಟ ಕೊಡೋಣ ಅಂತೇಳಿ. ಯಾವಾಗಲೂ ಬರಲ್ಲ ಮಧ್ಯಾಹ್ನ ಟೈಮಲ್ಲಿ, ಬಟ್ ಇವಾಗ ಅವ್ರದ್ದು ಕೆಲಸ ಇಲ್ಲಿ ಹತ್ರನೇ ನಡೀತಾ ಇದೆ, ಹಾಗಾಗಿ ಮಧ್ಯಾಹ್ನ ಬರ್ತಾ ಇದ್ದಾರೆ ಇವಾಗ. ಹಾಗಾಗಿ ಯಾವ ಅಂದರೆ ನನಗೆ ಅಷ್ಟೊಂದು ರಿಸ್ಕಿ ಆಗಲ್ಲ. ಮಧ್ಯಾಹ್ನ ನಾನು ಜಾಸ್ತಿಯಾಗಿ ಅಡುಗೆ ಮಾಡಲ್ಲ, ಬಟ್ ಇವತ್ತೂ ಮಾಡಲ್ಲ ಅಂದ್ಕೊಂಡಿದ್ದೆ, ಕರೆಂಟ್ ಹೋಗಿಬಿಟ್ಟಿತ್ತು. ಬಟ್ ಪುಣ್ಯಕ್ಕೇನೋ ಕರೆಂಟ್ ಬಂದುಬಿಡ್ತು. ಇಲ್ಲಿ ಬುಧವಾರ ದಿವಸ ಕರೆಂಟ್ ಹೋಗುತ್ತೆ, ಬೆಳಿಗ್ಗೆ ಹೋದರೆ ಸಂಜೆ 4 ಗಂಟೆಗೇ ಬರೋದು. ಅಂದರೆ ಇನ್ವರ್ಟರ್ ಇದ್ರೂ ಮಿಕ್ಸಿಗೆಲ್ಲ ಯೂಸ್ ಆಗಲ್ವಲ್ಲ, ಹಾಗಾಗಿ ಗ್ರೈಂಡ್ ಮಾಡುವಂತಹ ಮಸಾಲೆಗಳಲ್ಲಿದ್ದರೆ ಕಷ್ಟ ಆಗುತ್ತೆ, ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ಇವಾಗ ಹಸ್ಬೆಂಡಿಗೆ ಇಲ್ಲಿ ನಾನು ಊಟ ಬಡಿಸ್ತಾ ಇದ್ದೀನಿ. ಅವರಿಗೆ ಯಾವುದೇ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಏನೇ ಆಗಲಿ ಅವರಿಗೆ ಈರುಳ್ಳಿ ಇದೆಯಲ್ವ, ಅದು ಬೇಕೇ ಬೇಕು. ಸೊ ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ತುಂಬಾ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು, ಏನೋ ಒಂಥರ ಚೆನ್ನಾಗಿ ಫ್ಲೇವರ್ ಬರ್ತಾ ಇದೆ ಅಂತೇಳಿ, ತುಂಬಾ ಟೇಸ್ಟಿಯಾಗಿದೆ ಅಂತೇಳಿ ಹೇಳ್ತಾಯಿದ್ರು. ಇದ್ರದ್ದು ಹೆಸರು ಏನು ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನಂದೆ ಯಾಕೆ ನೀವೇನಾದರೂ ಮಾಡೋದಿದೆಯಾ ಅಥವಾ ಯಾರಿಗಾದರೂ ಹೇಳೋದಿದೆಯಾ ಅಂತೇಳಿ. ಅದಕ್ಕೋಸ್ಕರ ಅಂದೆ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಹೌದು, ಜಾಸ್ತಿಯಾಗಿ ಏನು ಗೊತ್ತಾ, ಏನೇ ಅಡುಗೆ ಮಾಡಲಿ ಚೆನ್ನಾಗಿದೆ ಅಂತ ಹೇಳೋದೇ ಇಲ್ಲ, ಯಾವಾಗಲೂ ಏನಾದರೂ ಒಂದು ಕಮ್ಮಿ ಹೇಳೇ ಹೇಳ್ತಾರೆ. ಯಾಕಂದರೆ ನನ್ನ ಸಿಟ್ಟು ಬರ್ಸೋದು ನನಗೆ ಗೊತ್ತು, ಅವರಿಗೆ ನಾನು ಮಾಡೋ ಅಡುಗೆ ಎಲ್ಲ ಇಷ್ಟ ಆಗುತ್ತೆ, ಬಟ್ ಸಿಟ್ಟು ಬರ್ಸೋದಕ್ಕೋಸ್ಕರ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ.
ಬರು.
ಹಾಗೇನೇ ಇಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಿದ್ದಾರೆ ನೋಡಿ. ಅವ್ರು ಬರುವಾಗ ಬೆಕ್ಕನ್ನು ತಗೊಬಂದಿದ್ದಾರೆ, ಕೆಳಗಡೆ ಮನೆ ಬೆಕ್ಕು.
ಅದಾಗ ನಾವು
ಇಲ್ಲಿ ನನ್ನ ತಂಗಿ ಹೊಸ ಬ್ಯಾಗ್, ಹೊಸ ಹೊಸ ಬುರ್ಕ ಎಲ್ಲ ತಗೊಂಡಿದ್ದಾಳೆ, ಯಾಕಂದರೆ ಅವಳ ಹಸ್ಬೆಂಡ್ ಬರ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಹಾಕಿ ತೋರಿಸ್ತಾ ಇದ್ದಾಳೆ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ.
ಉಮ್ಮಂದೊಂದು ಸೇಮ್ ಮೆಟೀರಿಯಲ್ ಒಂದು ಚೇಂಜ್ ಆಗ್ತದೆ.
ತುಂಬಾ ಚೆನ್ನಾಗಿದೆ ಬುರ್ಕ ಅಂತೂ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಆನ್ಲೈನಿಂದ ತರಿಸಿರೋದು, ತುಂಬಾ ಚೆನ್ನಾಗಿದೆ ಬುರ್ಕ. 3500 800 ಏನೋ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ನಾನು ನಮ್ಮಮ್ಮ ಅಂದರು ಮೀನು ಸಾರು ಮಾಡಿದ್ದೀನಿ ಅಂತೇಳಿ, ಅದಕ್ಕೋಸ್ಕರ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ರಾತ್ರಿ ಒಬ್ಬಳೇ ಹೋಗ್ತಾ ಇರೋದು, ಯಾಕಂದರೆ ಹತ್ರನೇ ಅಲ್ವಾ, ಹಾಗಾಗಿ ಒಬ್ಬಳೇ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಮೀನು ಕರಿ ಮಾಡಿದ್ದಾರೆ, ಅಂದರೆ ನಂಗ್ ಅಂತ ಹೇಳ್ತಾರೆ, ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಆ ನಂಗ್ ಮೀನಿದು ಸಾರು, ಆಮೇಲೆ ಈ ಮೀನು ಇದೆಯಲ್ವ ಕೊಡ್ಡಾಯಿ ಮೀನು ಅಂತಾರೆ, ಅದರದ್ದು ಫ್ರೈ ಮಾಡೋದಕ್ಕೆ ಅಂತೇಳಿ ಮಸಾಲೆ ಎಲ್ಲ ಮಾಡಿ ಇಟ್ಟಿದ್ದಾರೆ.
ಅಯ್ಯೋ ಜಾವು ಸೊಬೆಗೆ ಸ್ಕೂಲ್ ಬಿಟ್ಟು ಕೂಡ್ಲೆ ಕರಿಗೆ
ನನ್ನ ಮನೇಲಿ ನಾನು ಸ್ವಲ್ಪ ಫಿಶ್ ಮಾಡೋದು ಕಮ್ಮಿನೇ, ಹಾಗಾಗಿ ಅಮ್ಮ ಫಿಶ್ ಮಾಡಿದರೆ ನನ್ನ ಹಸ್ಬೆಂಡಿಗೋಸ್ಕರ ತಗೊಬಂದು ಕೊಡ್ತಾ, ಅಂದರೆ ನನಗೆ ಕಳಿಸ್ತಾರೆ ಇಲ್ಲಿ.
ಅದೇ ನಕ್ಕು ಪೈಕ್ರು ಸೊಬ್ಬೆಗ್ ಬೇಗನೆ ಪೈಕ್ರ್ಲಿ ಅದಕ್ಕೆ ನಕ್ಕೋರು.
ಹಾಗೆಯೇ ಅಮ್ಮ ಇಲ್ಲಿ ಪತ್ರ ಇದ್ರಲ್ವ ಅದು ಮಾಡ್ತಾಯಿದ್ರು, ನೈಸ್ ಪತ್ರ. ಸೊ ನಾನು ಅಮ್ಮನ ಮನೇಲಿ ಒಂದೆರಡು ಪತ್ರ ಇದೆಯಲ್ವ ಅದನ್ನು ಮೀನು ಸಾರು ಜೊತೆಗೆ ತಿಂತಾ ಇದ್ದೀನಿ.
ಪ್ರೀತಿ ತಿಂದದ್ದು ಯಾರನ್ನು ತಿಂಡುತ್ತಿಲ್ಲ ನಾನು.
ಮಂಗಳೂರವರಿಗೆ ಗೊತ್ತಿರ್ಬೋದು ಮೀನು ಸಾರು ಪತ್ರ ಎಷ್ಟೊಂದು ಒಳ್ಳೆ ಕಾಂಬಿನೇಷನ್ ಅಂತೇಳಿ.
ಅದು ನಂಗೆ ಯಾರು.
ಸೊ ನನಗೂ ತುಂಬ ಇಷ್ಟ ಆಗುತ್ತೆ ಪಿಂಡಿಗೆ, ಆಮೇಲೆ ಈ ಪತ್ರಲ್ಲಿ ಇರುತ್ತಲ್ವ ಇದಕ್ಕೆಲ್ಲ ತುಂಬಾ ಇಷ್ಟ ಆಗುತ್ತೆ ಮೀನು ಸಾರು. ಸೊ ಇಲ್ಲಿ ನನ್ನ ಮಗಳು ಬೆಕ್ಕಿಗೆ ಇಲ್ಲಿ ಹಾಲು ಕೊಡ್ತಾ ಇದ್ದಾಳೆ. ಅಮ್ಮನ ಮನೇಲಿ ಇವಾಗ ಯಾರೂ ಇಲ್ಲ, ಬೇಜಾರಾಗುತ್ತೆ. ಒಂದು ಟೈಮಲ್ಲಂತೂ ಫುಲ್ಲು ಜನನೂ ಜನ ಇದ್ದರು, ಮಲ್ಗೋದಕ್ಕೆ ನಮಗೆ ಜಾಗ ಸಾಕಾಗ್ತಾ ಇತ್ತಿಲ್ಲ. ಯಾಕಂದರೆ 2 ಬೆಡ್ರೂಮಲ್ಲೇ ಇರೋದು, ಆಮೇಲೆ ಮಧ್ಯದ ಹಾಲಲ್ಲಿ ಡೈನಿಂಗ್ ಟೇಬಲಲ್ಲಿರುವಾಗ ಮಲ್ಗೋದಕ್ಕೇ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಇವಾಗಂತೂ ಯಾರೂ ಇಲ್ಲ, ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮದುವೆಗಿಂತ ಮೊದಲು ಒಟ್ಟಿಗಿದ್ವಿ, ಮದುವೆ ಆದಮೇಲೆ ಸ್ವಲ್ಪ ಸ್ವಲ್ಪ ಆದರೂ ಫ್ರೀ ಆಗಿದ್ವಿ, ಎಲ್ಲ ಒಬ್ಬರು ಬರುವಾಗ ಎಲ್ಲರೂ ಬರೋದು ಈ ಥರ ಎಲ್ಲ ಮಾಡ್ತಾಯಿದ್ವಿ.
ಕುಯ್ತು ಬೇಗ ಕುಲಿ.
ಬಟ್ ಇವಾಗ ಮಕ್ಕಳಾದ್ಮೇಲೆ ಮಕ್ಕಳು ಸ್ಕೂಲಿಗೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ, ಸ್ಕೂಲಿಗೆಲ್ಲ ಹೋಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಏನಾದರೂ ವೆಕೇಷನ್ ಇದ್ದರೆ, ಏನಾದರೂ ಲೀವ್ ಸಿಕ್ಕಿದರೆ ಮಾತ್ರ ಒಟ್ಟಿಗೆ ಆಗೋದು. ಮೈಸೂರಲ್ಲಿರೋಳು ಆ ಥರ ಎಲ್ಲ ಬರೋಲ್ಲ. ಏನಾದರೂ ಫಂಕ್ಷನ್ ಇದ್ದರೆ ಅಥವಾ ಮಗಳಿಗೆ ದಸರಾ ಲೀವ್, ಆಮೇಲೆ ಸಮ್ಮರ್ ವೆಕೇಷನ್ ಈ ಥರ ಎಲ್ಲ ಇರುತ್ತಲ್ವ, ಆ ಥರ ಆವಾಗಲೇ ಬರೋದು. ಬರೋದಕ್ಕೆ ಸಿಗಲ್ಲ. ಅಂದರೆ ಮಂಗಳೂರಲ್ಲೇ ಇದ್ದರು, ಇವಾಗ ಅವರು ಮೈಸೂರಲ್ಲಿ ಸ್ವಲ್ಪ ಸೆಟಲ್ ಆಗಿದ್ದಾರೆ. ಹಾಗಾಗಿ ಇವಾಗ ಅಮ್ಮನ ಮನೆ ನೋಡುವಾಗ ಬೇಜಾರಾಗುತ್ತೆ, ಯಾರೂ ಇರಲ್ವಲ್ಲ. ಅದಕ್ಕೆ ನಾನು ಅಮ್ಮನ ಮನೆ ಹೋದ್ನಲ್ಲ, ಖಾಲಿ ಖಾಲಿ ಇತ್ತು. ನಮ್ಮಮ್ಮ ಒಬ್ಬರೇ ಇದ್ದರು. ನಮ್ಮ ಮನೆ ಕರೆದ್ರೂ ಬರಲ್ಲ. ನಮ್ಮಪ್ಪ ಅಂತಾರೆ, ಬೇಡ, ನೀರು ಬಾಡಿಗೆ ಮನೆಯಲ್ಲಿರೋದಲ್ವ, ನೀರಿಗೆಲ್ಲ ಕಷ್ಟ ಆಗುತ್ತೆ, ಬಾಡಿಗೆ ಮನೆಯವರಿಗೆ ಓನರ್ಸ್ಗಳೆಲ್ಲ ಏನಾದರೂ ಅನ್ಬೋದು, ಬೇಡ ಬೇಡ ಅಂತ ಇದೇ ಥರ ಹೇಳ್ತಾ ಇರ್ತಾರೆ. ನಮ್ಮಪ್ಪ ನೀರಿಗೆಲ್ಲ ತುಂಬಾ ಕೇರ್ಫುಲ್ ಮಾಡೋದು, ಬೇಡ ನೀವಿದ್ದೀರಲ್ವ ಸಾಕು ಅಂತ ಹೇಳ್ತಾರೆ. ನಾವು ಇಲ್ಲೇ ಹತ್ರನೇ ಇರೋದಲ್ವ, ಬರ್ತೀವಿ ಹೋಗ್ತೀವಿ, ಇದೇ ಥರ ಮಾಡ್ತೀವಿ ಅಂತೇಳಿ. ಹಾಗೆ ಇವತ್ತು ನೈಟಿಗೆ ಎಲ್ಲನೂ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡೋಣ ಅಂತೇಳಿ. ಮೀನು ಕರಿ, ಮೀನು ಫ್ರೈ, ರಾತ್ರಿದು ಬೆಳಿಗ್ಗೆ ಮಾಡಿರುವಂತಹ ಪಿಂಡಿ ಇತ್ತು, ಅಮ್ಮನ ಮನೆಯಿಂದ ಪತ್ರ ತಗೊಬಂದಿದ್ದೀನಿ, ಇದಿತ್ತು, ಎಲ್ಲ ಇದನ್ನೇ ಅಡ್ಜಸ್ಟ್ ಮಾಡೋಣ ಅಂತೇಳಿ ಇವತ್ತು ರಾತ್ರಿಗೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೊಂದು ಹೇಳೋದಕ್ಕೆ ಮರ್ತೋಯ್ತು, ಈ ಪೇಂಟ್ ಇದಿದೆಯಲ್ಲ ಡ್ರಾಯಿಂಗ್, ನನ್ನ ಮಗಳು ಮಾಡಿರೋದು, ಅದನ್ನು ತೋರಿಸು ಅಂತ ಹೇಳಿದ್ಲು, ಸ್ಪೆಷಲಾಗಿ ವೀಡಿಯೋದಲ್ಲಿ ತೋರಿಸು ಅಂತೇಳಿ. ಸೊ ಅದಕ್ಕೋಸ್ಕರ ಇಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.